ಸೊ ಡಿಸ್ಟಿಕಲ್ಲಿ ಚಾರ್ಜ್ ತಗೊಂಡಾದ್ಮೇಲೆ ಜಿಲ್ಲೆಯಲ್ಲಿ ಜಾಗ್ರಫಿ, ಜನರು, ಲೋಕಲ್ ಪ್ರಾಬ್ಲಮ್ ಫೀಲ್ಡಲ್ಲಿ ನೇರವಾಗಿ ಬಂದು ನೋಡುವಾಗಲೇ ನಮಗೆ ಗೊತ್ತಾಗುತ್ತದೆ. ಸೊ ಇಲ್ಲಿ ಈಗ ಬಂದು ಒಂದು 10 ಜನ ಕಂಪ್ಲೇಂಟ್ ಕೊಡುವುದು, ಮಾತಾಡುವುದು, ಇಲ್ಲಿ ಲೋಕಲ್ ಏನು ಪ್ರಾಬ್ಲಮ್ ಇರುವುದು, ಇದ್ರ ಬಗ್ಗೆ ನಾವು ಬಂದು ಪರ್ಸನಲ್ ಆಗಿ ಇಂಟ್ರಾಕ್ಟ್ ಮಾಡುವಾಗ ಇಲ್ಲಿ ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ಪೊಲೀಸ್ ಇಲಾಖೆಗೆ ಏನಿರ್ತದೆ, ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ ಅವ್ರಿಗೆ ಏನು ಕೊರತೆ ಇರ್ತದೆ, ಮತ್ತು ಈಗ ನೀವೇ ಹೇಳ್ತಾ ಇದ್ದೀರಿ ಸಿಬ್ಬಂದಿಯಲ್ಲಿ ಕೆಲವೊಂದು ಕಡೆ ಕೊರತೆ ಇರ್ತದೆ. ಅದೇ ರೀತಿಯಲ್ಲಿ ಕೆಲವೊಂದು ಕಾನೂನು ಪಾಲನೆ ಆಗ್ತಾ ಇಲ್ಲ. ಉದಾಹರಣೆಗೆ ಇಲ್ಲಿ ನಮ್ಮ ಲಾಸ್ಟ್ ಒಂದು ವರ್ಷದಲ್ಲಿ 68 ಜನ ರೋಡ್ ಆಕ್ಸಿಡೆಂಟಲ್ಲಿ ಡೆತ್ ಆಗಿದ್ದಾರೆ. ಸೊ ಸಮಸ್ಯೆ ಏನಂದ್ರೆ ಫೀಲ್ಡ್ಗೆ ಬಂದು ನೋಡುವಾಗ ಈ ರೋಡ್ ನೋಡ್ತೀವಿ, ಆದ್ಮೇಲೆ ಕೇಸಸ್ ನೋಡ್ತೀವಿ, ಇದೆಲ್ಲ ಸ್ಟಡಿ ಮಾಡುವಾಗ ನಮಗೆ ಗೊತ್ತಾಗುತ್ತದೆ. ಆ ಹಿನ್ನೆಲೆಯಲ್ಲಿ ನಾನು ಪ್ರತಿ ಸ್ಟೇಷನ್ ಕೂಡ ನಾವು ವಿಸಿಟ್ ಮಾಡ್ತಾ ಇದ್ದೆ. ನಿನ್ನೆ ಗೋಕಾಕಲ್ಲಿ 9 ಸ್ಟೇಷನ್ ವಿಸಿಟ್ ಮಾಡಿದ್ದೀನಿ. ಇವತ್ತು ನಮ್ಮ ಅಥಣಿ ತಾಲೂಕಲ್ಲಿ ಇರುವ ಅಷ್ಟು, ಅಥಣಿ ತಾಲೂಕು ಮಾತ್ರ ಅಲ್ಲ, ಅಥಣಿ ಸಬ್ ಡಿವಿಷನ್, ಅಥಣಿ, ರಾಯ್ಬಾಗ್ ಎಲ್ಲ ಸ್ಟೇಷನ್ ಕೂಡ ಸ್ಟೇಷನ್ ವಿಸಿಟ್ ಮಾಡಿಬಿಟ್ಟು ಇಲ್ಲಿ ಏನೇನು ಸಮಸ್ಯೆ ಇರ್ತದೆ, ಅದಕ್ಕೆ ಏನು ಪರಿಹಾರ, ಇದೆಲ್ಲ ಸರಿಪಡಿಸೋದಕ್ಕೆ ಬಂದಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಈಗ ಪ್ರಯಾರಿಟಿ ನಮ್ಮ ಆಫೀಸರ್ಸ್ಗೆ ನಾವು ಏನು ಕೊಟ್ಟಿದ್ದೀನಿ ಅಂದರೆ, ಅಥಣಿ ತಾಲೂಕಲ್ಲಿ, ಅಥಣಿ ಸಬ್ ಡಿವಿಷನಲ್ಲಿ ಪರ್ಟಿಕ್ಯುಲರ್ಲಿ ಸಿಕ್ಕಾಪಟ್ಟೆ ರೋಡ್ ಆಕ್ಸಿಡೆಂಟ್ ಆಗ್ತಾ ಇದೆ. ಇದನ್ನು ತಡೆಗಟ್ಟಬೇಕು. ಇದರಲ್ಲಿ ಸುಮಾರು 100ರಿಂದ 200 ಜನ ಡೆತ್ ಆಗ್ತಾ ಇದ್ದಾರೆ ಇಡೀ ಜಿಲ್ಲೆಯಲ್ಲಿ. ಇಡೀ ರಾಜ್ಯದಲ್ಲಿ ನನ್ನ ಪ್ರಕಾರ ಈ ತಾಲೂಕಲ್ಲಿ ಮತ್ತು ಈ ಸಬ್ ಡಿವಿಷನಲ್ಲಿ ರೋಡ್ ಆಕ್ಸಿಡೆಂಟ್ ಆಗುವುದು, ಅದರಿಂದ ಜೀವ ಹಾನಿಯಾಗುವುದು ಈ ತಾಲೂಕಲ್ಲಿ ಜಾಸ್ತಿ ನಡೀತಾ ಇದೆ. ಇದನ್ನು ನಾವು ತಡೆಗಟ್ಟಬೇಕು. ಈಗ ಇದಕ್ಕೆ ಹಿನ್ನೆಲೆ ಕಾರಣಗಳು ಕೆಲವೊಂದು ಇರ್ತದೆ. ರೋಡ್ ಚೆನ್ನಾಗಿರ್ತದೆ, ಜನ ಬೇಗ ಗಾಡಿ ಓಡಿಸ್ತಾರೆ. ಇಲ್ಲಿ ಹಳ್ಳಿಗಳು ಬಹಳಷ್ಟು ಇರ್ತದೆ, ಅವ್ರಿಗೆ ಬೇಸಿಕ್ ಐಡಿಯಾನೂ ಇರಲ್ಲ. ಹೈವೇ ಬಂದಾದ್ಮೇಲೆ ಅವ್ರು ಇದಕ್ಕೆ ಹಿಂದೆ ಏನೋ ಮಡ್ ರೋಡ್ ಇರ್ತದೆ, ಆ ರೋಡಲ್ಲಿ ಹೋಗೋ ಅಭ್ಯಾಸದಲ್ಲಿ ಹೈವೇನಲ್ಲಿ ಬಂದ್ಬಿಡ್ತಾರೆ. ಈಗಲೂ ಕುರಿಗಳು, ದನಗಳು ಜಾಸ್ತಿ ಬರ್ತದೆ. ಸೊ ಈ ಕಲ್ಚರಲ್ ಚೇಂಜ್ ಇನ್ನೂ ಆಗಬೇಕಾಗಿತ್ತು ಮತ್ತು.